ಶಂಕರಗೌಡ ಗುರಡ್ಡಿ ಅವರು 27,101 ರೂಪಾಯಿಕ ಧ್ವಜವನ್ನು ಹಿಂದಿನ ವರ್ಷ ಹಿಡಿದಿದ್ರು. ಆ ಪ್ರಕಾರವಾಗಿ ಈ ವರ್ಷ ಅವರು ಕಾಣಿಕೆಯನ್ನು ಸಮರ್ಪಣೆ ಮಾಡಿ ಮತ್ತು 25ನೇ ವರ್ಷದ ಧ್ವಜವನ್ನ ಹಿಡಿಯಲಿಕ್ಕೆ ಈಗಾಗಲೇ 25,000 ರೂಪಾಯಿಕ ಧ್ವಜವನ್ನ ಕೇಳಿದ್ದಾರೆ. ಬಸವಣ್ಣ ತನ್ನ ಮಹಾಮನೆಯೊಳಗೊಂದು ಬೋರ್ಡ್ ಹಾಕಿದ್ನಂತ, ಬೇಡುವವರಿಲ್ಲದೆ ಬಡವನಾದೆನಯ್ಯ ಅಂತ ಹೇಳಿ. ಸತ್ಪಾತ್ರದಲ್ಲಿ ದಾನ ಧರ್ಮವನ್ನ ಮಾಡುವಂತ ವ್ಯಕ್ತಿಗೆ ಜನ್ಮ ಜನ್ಮಾಂತರದಲ್ಲಿ ಆತನಿಗೆ ಐಶ್ವರ್ಯ, ಸದ್ಬುದ್ಧಿ, ಶಾಂತಿ, ಸತ್ಸಂತಾನ ಎಲ್ಲ ಭೋಗ ಭಾಗ್ಯಗಳು ದೊರೆತವನ್ನೋದಕ್ಕೆ ಧರ್ಮಶಾಸ್ತ್ರ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತದೆ. ನಿಮಗೆಲ್ಲ ಅನಿಸ್ಬೋದು, ಮನೆಯೊಳಜ್ಜರ್ ಏನಪ್ಪ ನಿಂಗೆ ಹುಚ್ಚು ಮಾಡ್ದಂಗೆ ಮಾಡ್ತಾರ ಅಂತ ಹೇಳಿ. ನಾ ಎಲ್ಲಿ ಪಟ್ಟಿಗೆ ಹೋಗಿಲ್ಲ, 10 ಲಕ್ಷ ರೂಪಾಯಿ ಜಾತ್ರೆ ಮಾಡೋಷ್ಟು ಧೈರ್ಯ ಬರ್ತೈತಿ. ಯಾಕಂದ್ರ ಯಾವ ವ್ಯಕ್ತಿಗೆ ದಾನ ಮಾಡುವಂತ ಗುಣ ಇರ್ತೈತಿ, ಭಗವಂತ ಆತನಿಗೆ ಎಂದಿಗೂ ಕೊರತೆ ಮಾಡೋದಿಲ್ಲ, ಎಂದಿಗೂ ಕೊರತೆ ಮಾಡೋದಿಲ್ಲ. ಸತ್ಪಾತ್ರದಲ್ಲಿ ದಾನ ಮಾಡ್ತಕ್ಕಂಥ ಗುಣ ಯಾತನ ಯಾರಿಗೆ ಬರ್ತೈತಿ, ಅವ ಎಲ್ಲಿ ಕುಂತಲ್ಲೇ ಭಗವಂತ ಅವನಿಗೆ ಸಕಲ ಐಶ್ವರ್ಯವನ್ನು ತಂದು ಕೊಡ್ತಾನೆ. ಹಣದ ಮೇಲಿನ ಮೋಹ ಬೇಡ, ಬಂಗಾರ ಬೆಳೆ ಟ್ರೆಜುರಿ ಇಡೋದು ಬೇಡ. ಭಗವಂತ ದಾನ ಧರ್ಮದ ಗುಣ ಇರ್ತಕ್ಕಂಥ ವ್ಯಕ್ತಿಗೆ ಆತ ಇದ್ದಲ್ಲಿಗೆ ತಂದು ಬಂದು ಬೀಳ್ತೈತಿ. ಹೀಗಾಗಿ ಈ ಮರುಳ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಈ ಧ್ವಜವನ್ನ ಯಾರು ನಿಲಾವ್ ತಗೊಳ್ತೀರಿ ಅವ್ರು ಖಂಡಿತವಾಗಿ ಒಳ್ಳೇದಾಗ್ತದೆ. ಸುಖ, ಶಾಂತಿ, ಸಮೃದ್ಧಿ ಅವರಿಗೆ ಲಭಿಸುವುದರಲ್ಲಿ ಸಂದೇಹನೇ ಇಲ್ಲ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಜಾಲವಾಡಿಗೆ ಒಳಗ ಒಬ್ಬ ಬಡಿಗೇರ್ ಈರಪ್ಪ ಅಂತ ಹೇಳಿ ಅವ 1 ಲಕ್ಷ ರೂಪಾಯಿ ಧ್ವಜವನ್ನು ಹಿಡಿದಿದ್ದ. ಅವನ ಹೆಂಡತಿ ಮಕ್ಕಳು ಹೊರಗೆ ಹಾಕಿದ್ರು. ಅವನ್ನ ಹೊರಗೆ ಹಾಕಿದ್ರು. ಅವ ಸುಳ್ಯಕ್ ದುಡಿಯಕ್ ಹೋದ. ದುಡಿಯಕ್ ಹೋಗಿ ಅವನಿಗೇನು ಚಿಂತೆ ಹತ್ತಿ ಏನು ಅವನಿಗೆ ಮೈಯಾಗ ಬಂತೇನೆ ಕೇಳಿಬಿಟ್ಟ. ಆಶ್ಚರ್ಯ ಅಂತಂದ್ರೆ ಅವನಿಗೆ ಹೋಗಿ 8 ದಿನದಾಗ ಒಂದು 50 ರೂಪಾಯಿ ಕೊಟ್ಟು ಒಂದು ಲಾಟ್ರಿ ತಗೊಂತಾನ. 5 ಲಕ್ಷ ರೂಪಾಯಿ ಅವನಿಗೆ ಲಾಟ್ರಿ ಹತ್ತೈತಿ. 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದಾಗ ಅವನ ಹೆಂಡತಿ ಮಕ್ಕಳು ಏನ್ ಮಾಡ್ತಾರಂದ್ರ ಹೊಳ್ಳಿ ಅವನ ಮನಿ ಕರ್ಕೊಳಕ್ ಪ್ರಯತ್ನ ಮಾಡ್ತಾರ. ಅವ ಹೇಳಿದ, ನನ್ನ ಕಷ್ಟ ಕಾಲದಲ್ಲಿ ನನ್ನ ನೀವು ಮನೆ ಬಿಟ್ಟು ಹೊರಗೆ ಹಾಕಿರಿ, ಇನ್ನು ಜೀವನ ಪೂರ್ತಿ ನಿಮ್ಮ ಮನೆ ಒಳಗೆ ನಾನು ಹೆಜ್ಜೆ ಇಡಂಗಿಲ್ಲ ಅಂತ ಹೇಳಿ ಆಯುಷ್ಯ ಪೂರ್ತಿ ಹೆಂಡತಿ ಮಕ್ಕಳಿಂದ ದೂರ ದೂರಿದ್ದು ಬದುಕಿ ಸತ್ತ. ಆಶ್ಚರ್ಯ ಅಂದ್ರ ಅವ ಸಾಯುವವರಿಗೆ ಸುಖವಾಗಿನೇ ಇದ್ದ. ಧರ್ಮ, ದೇವರು, ಗುರುವಿನಲ್ಲಿ ಯಾವನು ತನು ಮನ ಧನವನ್ನು ಸಮರ್ಪಣೆ ಮಾಡ್ತಾನ ಅವನಿಗೆ ಎಂದಿಗೂ ಕಷ್ಟ ಬರೋದಿಲ್ಲ. ಇದೇನು ಸುಮ್ಮನೆ ಇದು ಮೂಢನಂಬಿಕೆ ಅಲ್ಲ. ಈಗ ನಮ್ಮ ಶಂಕರಗೌಡರು ಗುರಟ್ಟಿ ಅವರು ಹೋದ ವರ್ಷ ಹಿಡಿದಿದ್ರು 27,000 ರೂಪಾಯಿಗೆ, ಮತ್ತೆ ಈ ವರ್ಷ ನಾಳೆ 25,000 ರೂಪಾಯಿ ಕೇರಿಸ್ಯಾರ ಅಂದ್ರೆ ಅವ್ರಿಗೇನು ಹುಚ್ಚು ಹಿಡಿದಿಲ್ಲ, ಅವ್ರ ಅದ್ರ ಫಲವನ್ನು ಉಂಡಾರ. ಹೀಗಾಗಿ ಅವರಿಗೆ ಅದರ ಫಲವನ್ನು ಉಂಡಿರೋದ್ರಿಂದ, ಅದರ ಮಹತ್ವ ಗೊತ್ತಿರೋದ್ರಿಂದ ಅವರು ಮತ್ತದನ್ನ ಹಿಡಿದಾರ. ಆಶ್ಚರ್ಯ ಅಂದ್ರೆ ನಮ್ಮ ಶಂಕರಗೌಡರು MPM Sharada Patil, ಶೇಖರಗೌಡರು ಪಾಟೀಲ್ ಅದಾರಲ್ಲ, ಅವರೊಂದು ಸಲ ಧ್ವಜವನ್ನು ಹಿಡಿದಿದ್ರು. ನಮ್ಮ ಜಾಲವಾಡಿಗಳು ಈರಣ್ಣನ ಧ್ವಜ ಹಿಡಿದಿದ್ರು. ಧ್ವಜ ಗಾಳಿಗೆ ಹಾರಿ ಬೆಟ್ಟವನ್ನು ಹತ್ತಿತ್ತು, ಗುಡ್ಡದ ಮೇಲೆ ಹೋಗಿತ್ತು. ಅವ್ರು ಹಾರಿ ಹೋಗ್ಬಿಡ್ತಲ್ಲ ಧ್ವಜ ಅಂತ ದುಃಖ ಮಾಡಿದ್ರು. ಬೆಟ್ಟ ಹತ್ತಿದ್ದು ಧ್ವಜ, ನೀವು ಉದ್ಧಾರ ಆಗ್ತೀರಿ ಅಂತಂದ್ವಿ. ಹೇಳಿದ ಪ್ರಕಾರ ಅವ್ರು ಖಂಡಿತವಾಗಿ ಸಮೃದ್ಧಿಯನ್ನ ಪಡ್ಕೊಂಡ್ರು. ಹೀಗೆ ಯಾವುದೇ ಕಾಲಕ್ಕೂ ಧರ್ಮ, ದೇವರು, ಗುರು ಇವು ಮೂರಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥ ವ್ಯಕ್ತಿ ಆತನಿಗೆ ಯಾವಾಗಲೂ ಕಷ್ಟಗಳು ಬರೋದಿಲ್ಲ, ಸಮೃದ್ಧಿಯಾದ ಸುಖ ಶಾಂತಿ ಸಿಗ್ತತಿ. ಹೀಗಾಗಿ ಈ ನೀವು ಕೊಡುವಂತ, ನೀವು ಅರ್ಪಣೆ ಮಾಡ್ತಕ್ಕಂಥ ಈ ಸಂಪತ್ತು ಏನೈತಲ್ಲ, ಇದು ಧರ್ಮಕ್ಕಾಗಿ ವಿನಿಯೋಗ ಆಗ್ತತಿ. ಧೈರ್ಯದಿಂದ ನೀವು ಕೇಳ್ರಿ ಆ ಧ್ವಜವನ್ನ ಭಕ್ತಿಯಿಂದ, ಮನಸ್ಸಿನಿಂದ. ಅನೇಕ ಕಷ್ಟಗಳು ನಿಮ್ಮ ಮನೆಯೊಳಗಿರ್ತಾವ, ಮಕ್ಕಳಿಗೆ ನೌಕರಿ ಸಿಕ್ಕೋದಿಲ್ಲ, ಮತ್ತೆ ಯಾವುದೋ ಅನೇಕ ತೊಂದರೆಗಳು ಇರ್ತವೆ, ಬಡತನ ಇರ್ತದೆ, ಎಲ್ಲವೂ ನಿವಾರಣೆ ಆಗಲಿ ಅಂತ ಹೇಳಿ ಭಕ್ತಿಯಿಂದ ಒಂದು ವರ್ಷ ಸಮಯ ಇರ್ತತಿ. ಆ ಕಾಣಿಕೆ ಕೊಡ್ಲಿಕ್ಕೆ ಒಂದು ವರ್ಷದ ಅವಧಿ ಇರ್ತತಿ. ಹೀಗಾಗಿ ಧೈರ್ಯ ಮಾಡಿ ಭಕ್ತಿಯಿಂದ ಕೇಳ್ರಿ, ಖಂಡಿತವಾಗಿ ನಿಮಗ ಒಳ್ಳೇದಾಗುತ್ತದೆ ಅನ್ನುವಂತ ಮಾತನ್ನು ಹೇಳ್ತಾ, ಹಿಂದಿನ ವರ್ಷ ಯಾವ ಗುರಡ್ಡಿಯವರು, ಶಂಕರಗೌಡ ಗುರಡ್ಡಿಯವರ ಆ ಧ್ವಜವನ್ನ ಲೀಲಾ ಹಿಡಿದ್ರ ಅವರೇ ಈ ವರ್ಷನೂ ಕೂಡ 25,000ದವರೆಗೆ ಏರಿಸಿದರೆ ಅವರಿಗೆ ಮರುಳ ಸಿದ್ದೇಶ್ವರ ಅವರ ಮನೆತನಕ್ಕೆ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮರುಳ ಸಿದ್ದೇಶ್ವರ ಪರಂಪರೆ ಹೆಂಗಪ್ಪ ಅಂತಂದ್ರ, ಅವಾಗಲೇ ಹಿಂಗ ಸಾವಿರಾರು ವರ್ಷದ ಹಿಂದನೆ, ನೂರಾರು ವರ್ಷದ ಹಿಂದನೆ ಮರುಳ ಸಿದ್ದೇಶ್ವರ ಸಮಾಜದಲ್ಲಿ ಜಾತ್ಯತೀತವನ್ನು ಬೀಜವನ್ನು ಬಿತ್ತ್ಯಾನ. ಮಾದರ ಮನೆಯೊಳಗೆ ಹುಟ್ಟ್ಯಾನ, ಕುರುಬರ ಮನೆಯೊಳಗೆ ಹುಟ್ಟ್ಯಾನ, ಕ್ಷೌರಿಕರ ಮನೆಯೊಳಗೆ ಹುಟ್ಟ್ಯಾನ, ವಿಶ್ವಕರ್ಮರ ಮನೆಯೊಳಗೆ ಹುಟ್ಟ್ಯಾನ. ಹುಟ್ಟಿ ಅವಾಗಲೇ ಜಾತೀಯತೆಯನ್ನು ಹೊಡೆದೋಡಿಸ್ಯಾನ. ಹಿಂಗಾಗಿ ಜಾತಿಯನ್ನ ಗಣನೆಗೆ ತಗೊಂಡು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ನಮ್ಮ ಮರುಳು ಸಿದ್ದೇಶ್ವರ ಮಠ, ಉಜ್ಜಯಿನಿ ಪೀಠ, ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟಿರತಕ್ಕಂಥ ಮಠಗಳು ಯಾವ ಒಂದು ಜಾತಿಗೆ ಸೀಮಿತ ಇಲ್ಲ. ಎಲ್ಲ ಸರ್ವ ಜನಾಂಗವನ್ನ ಪ್ರೀತಿಯಿಂದ ಗೌರವದಿಂದ ಕಾಣುವಂತಹ ಮಠ ಪೀಠ ಇದಾಗಿರೋದ್ರಿಂದ ಇಂಥ ಈ ಮಠ ಪೀಠಗಳಿಗೆ ಯಾರು ನಡ್ಕಂತಾರ ಅವ್ರಿಗೆ ನಿಜವಾಗ್ಲೂ ಕೂಡ ಸಮೃದ್ಧಿಯಾದ ಸುಖ ಶಾಂತಿ ಲಭಿಸೋದ್ರಲ್ಲಿ ಸಂದೇಹನೇ ಇಲ್ಲ. ಹಿಂದಿನ ವರ್ಷ ಹಿಡಿದಿರ್ತಕ್ಕಂಥ ಶಂಕರಗೌಡ ಗುರಟ್ಟಿ ಅವರು 25,000 ರೂಪಾಯಿಕ ಇವತ್ತು ಈಗಿನ ಈ ವರ್ಷದ ಧ್ವಜವನ್ನು ಕೂಡ ಹಿಡಿದಿದ್ದಾರೆ. ಈಗ ಕೇಳಿದ್ದಾರೆ 25,000 ರೂಪಾಯಿ ಶಂಕರಗೌಡ ಗುರಡ್ಡಿ ಸಾಕಿನ ಮುಂಡವಾಡ.
ನಾಗನಗೌಡ್ರು MPM ನಾಗನಗೌಡ್ರು ಗೆಲವಾಡಿಗೆ 31,000.
ಶಂಕರಗೌಡ ಗುರಡ್ಡಿ ಅವರು 27,101 ರೂಪಾಯಿಕ ಧ್ವಜವನ್ನು ಹಿಂದಿನ ವರ್ಷ ಹಿಡಿದಿದ್ರು. ಆ ಪ್ರಕಾರವಾಗಿ ಈ ವರ್ಷ ಅವರ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ಮತ್ತು 25ನೇ ವರ್ಷದ ಧ್ವಜವನ್ನ ಹಿಡಿಯಲಿಕ್ಕೆ ಈಗಾಗಲೇ 25,000 ರೂಪಾಯಿಕ ಧ್ವಜವನ್ನ ಕೇಳಿದ್ದಾರೆ. ಬಸವಣ್ಣ ತನ್ನ ಮಹಾಮನೆಯೊಳಗೊಂದು ಬೋರ್ಡ್ ಹಾಕಿದ್ನಂತ, ಬೇಡುವವರಿಲ್ಲದೆ ಬಡವನಾದೆನಯ್ಯ ಅಂತ ಹೇಳಿ. ಸತ್ಪಾತ್ರದಲ್ಲಿ ದಾನ ಧರ್ಮವನ್ನ ಮಾಡುವಂತ ವ್ಯಕ್ತಿಗೆ ಜನ್ಮ ಜನ್ಮಾಂತರದಲ್ಲಿ ಆತನಿಗೆ ಐಶ್ವರ್ಯ, ಸದ್ಬುದ್ಧಿ, ಶಾಂತಿ, ಸತ್ಸಂತಾನ ಎಲ್ಲ ಭೋಗ ಭಾಗ್ಯಗಳು ದೊರೆತವನ್ನೋದಕ್ಕೆ ಧರ್ಮಶಾಸ್ತ್ರ ಬಹಳ ಸುಂದರವಾಗಿ ನಮಗೆ ತಿಳಿಸಿಕೊಡ್ತದೆ. ನಿಮಗೆಲ್ಲ ಅನಿಸ್ಬೋದು, ಮನೆಯೊಳಜರ್ ಏನಪ್ಪ ನಿಂಗೆ ಹುಚ್ಚು ಮಾಡ್ದಂಗೆ ಮಾಡ್ತಾರ ಅಂತ ಹೇಳಿ. ನಾ ಎಲ್ಲಿ ಪಟ್ಟಿಗೆ ಹೋಗಿಲ್ಲ, 10 ಲಕ್ಷ ರೂಪಾಯಿ ಜಾತ್ರೆ ಮಾಡೋಷ್ಟು ಧೈರ್ಯ ಬರ್ತೈತಿ. ಯಾಕಂದ್ರ ಯಾವ ವ್ಯಕ್ತಿಗೆ ದಾನ ಮಾಡುವಂತ ಗುಣ ಇರ್ತೈತಿ, ಭಗವಂತ ಆತನಿಗೆ ಎಂದಿಗೂ ಕೊರತೆ ಮಾಡೋದಿಲ್ಲ, ಎಂದಿಗೂ ಕೊರತೆ ಮಾಡೋದಿಲ್ಲ.
ಸತ್ಪಾತ್ರದಲ್ಲಿ ದಾನ ಮಾಡ್ತಕ್ಕಂಥ ಗುಣ ಯಾತನ ಯಾರಿಗೆ ಬರ್ತತಿ, ಅವ ಎಲ್ಲಿ ಕುಂತಲ್ಲೇ ಭಗವಂತ ಅವನಿಗೆ ಸಕಲ ಐಶ್ವರ್ಯವನ್ನು ತಂದು ಕೊಡ್ತಾನೆ. ಹಣದ ಮೇಲಿನ ಮೋಹ ಬೇಡ, ಬಂಗಾರ ಬೆಳೆ ಟ್ರೆಜುರಿ ಇಡೋದು ಬೇಡ. ಭಗವಂತ ದಾನ ಧರ್ಮದ ಗುಣ ಇರ್ತಕ್ಕಂಥ ವ್ಯಕ್ತಿಗೆ ಆತ ಇದ್ದಲ್ಲಿಗೆ ಬಂದು ಬೀಳ್ತೈತಿ. ಹೀಗಾಗಿ ಈ ಮರುಳ ಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಈ ಧ್ವಜವನ್ನ ಯಾರು ನಿಲಾವ್ ತಗೊಳ್ತೀರಿ ಅವ್ರು ಖಂಡಿತವಾಗಿ ಒಳ್ಳೇದಾಗ್ತದೆ. ಸುಖ, ಶಾಂತಿ, ಸಮೃದ್ಧಿ ಅವರಿಗೆ ಲಭಿಸುವುದರಲ್ಲಿ ಸಂದೇಹನೇ ಇಲ್ಲ. ನಿಮಗೆ ಒಂದು ಉದಾಹರಣೆ ಹೇಳ್ತೀನಿ. ನಮ್ಮ ಜಾಲವಾಡಿಗೆ ಒಳಗ ಒಬ್ಬ ಬಡಿಗೇರ್ ಈರಪ್ಪ ಅಂತ ಹೇಳಿ ಅವ 1 ಲಕ್ಷ ರೂಪಾಯಿ ಧ್ವಜವನ್ನು ಹಿಡಿದಿದ್ದ. ಅವನ ಹೆಂಡತಿ ಮಕ್ಕಳು ಹೊರಗೆ ಹಾಕಿದ್ರು. ಅವನ್ನ ಹೊರಗೆ ಹಾಕಿದ್ರು. ಅವ ಸುಳ್ಯಕ್ ದುಡಿಯಕ್ ಹೋದ. ದುಡಿಯಕ್ ಹೋಗಿ ಅವನಿಗೇನು ಚಿಂತೆ ಹತ್ತಿ ಏನು ಅವನಿಗೆ ಮೈಯಾಗ ಬಂತೇನೆ ಕೇಳಿಬಿಟ್ಟ. ಆಶ್ಚರ್ಯ ಅಂತಂದ್ರೆ ಅವನಿಗೆ ಹೋಗಿ 8 ದಿನದಾಗ ಒಂದು 50 ರೂಪಾಯಿ ಕೊಟ್ಟು ಒಂದು ಲಾಟ್ರಿ ತಗೊಂತಾನ. 5 ಲಕ್ಷ ರೂಪಾಯಿ ಅವನಿಗೆ ಲಾಟ್ರಿ ಹತ್ತೈತಿ. 5 ಲಕ್ಷ ರೂಪಾಯಿ ಲಾಟ್ರಿ ಹತ್ತಿದಾಗ ಅವನ ಹೆಂಡತಿ ಮಕ್ಕಳು ಏನ್ ಮಾಡ್ತಾರಂದ್ರ ಹೊಳ್ಳಿ ಅವನ ಮನಿ ಕರ್ಕೊಳಕ್ ಪ್ರಯತ್ನ ಮಾಡ್ತಾರ. ಅವ ಹೇಳಿದ, ನನ್ನ ಕಷ್ಟ ಕಾಲದಲ್ಲಿ ನನ್ನ ನೀವು ಮನೆ ಬಿಟ್ಟು ಹೊರಗೆ ಹಾಕಿರಿ, ಇನ್ನು ಜೀವನ ಪೂರ್ತಿ ನಿಮ್ಮ ಮನೆ ಒಳಗೆ ನಾನು ಹೆಜ್ಜೆ ಇಡಂಗಿಲ್ಲ ಅಂತ ಹೇಳಿ ಆಯುಷ್ಯ ಪೂರ್ತಿ ಹೆಂಡತಿ ಮಕ್ಕಳಿಂದ ದೂರ ದೂರಿದ್ದು ಬದುಕಿ ಸತ್ತ. ಆಶ್ಚರ್ಯ ಅಂದ್ರ ಅವ ಸಾಯುವವರಿಗೆ ಸುಖವಾಗಿನೇ ಇದ್ದ. ಧರ್ಮ, ದೇವರು, ಗುರುವಿನಲ್ಲಿ ಯಾವನು ತನು ಮನ ಧನವನ್ನು ಸಮರ್ಪಣೆ ಮಾಡ್ತಾನ ಅವನಿಗೆ ಎಂದಿಗೂ ಕಷ್ಟ ಬರೋದಿಲ್ಲ. ಇದೇನು ಸುಮ್ಮನೆ ಇದು ಮೂಢನಂಬಿಕೆ ಅಲ್ಲ. ಈಗ ನಮ್ಮ ಶಂಕರಗೌಡರು ಗುರಟ್ಟಿ ಅವರು ಹೋದ ವರ್ಷ ಹಿಡಿದಿದ್ರು 27,000 ರೂಪಾಯಿಗೆ, ಮತ್ತೆ ಈ ವರ್ಷ ನಾಳೆ 25,000 ರೂಪಾಯಿ ಕೇರಿಸ್ಯಾರ ಅಂದ್ರೆ ಅವ್ರಿಗೇನು ಹುಚ್ಚು ಹಿಡಿದಿಲ್ಲ, ಅವ್ರ ಅದ್ರ ಫಲವನ್ನು ಉಂಡಾರ. ಹೀಗಾಗಿ ಅವ್ರಿಗೆ ಅದರ ಫಲವನ್ನು ಉಂಡಿರೋದ್ರಿಂದ, ಅದರ ಮಹತ್ವ ಗೊತ್ತಿರೋದ್ರಿಂದ ಅವ್ರು ಮತ್ತದನ್ನ ಹಿಡಿದಾರ. ಆಶ್ಚರ್ಯ ಅಂದ್ರೆ ನಮ್ಮ ಶಂಕರಗೌಡರು MPM Sharada Patil, ಶೇಖರಗೌಡರು ಪಾಟೀಲ್ ಅದಾರಲ್ಲ, ಅವರೊಂದು ಸಲ ಧ್ವಜವನ್ನು ಹಿಡಿದಿದ್ರು. ನಮ್ಮ ಜಾಲವಾಡಿಗಳು ಈರಣ್ಣನ ಧ್ವಜ ಹಿಡಿದ್ರು. ಧ್ವಜ ಗಾಳಿಗೆ ಹಾರಿ ಬೆಟ್ಟವನ್ನು ಹತ್ತಿತ್ತು, ಗುಡ್ಡದ ಮೇಲೆ ಹೋಗಿತ್ತು. ಅವ್ರು ಹಾರಿ ಹೋಗ್ಬಿಡ್ತಲ್ಲ ಧ್ವಜ ಅಂತ ದುಃಖ ಮಾಡಿದ್ರು. ಬೆಟ್ಟ ಹತ್ತೈತಿ ಧ್ವಜ, ನೀವು ಉದ್ಧಾರ ಆಗ್ತೀರಿ ಅಂತಂದ್ವಿ. ಹೇಳಿದ ಪ್ರಕಾರ ಅವ್ರು ಖಂಡಿತವಾಗಿ ಸಮೃದ್ಧಿಯನ್ನ ಪಡ್ಕೊಂಡ್ರು. ಹೀಗೆ ಯಾವುದೇ ಕಾಲಕ್ಕೂ ಧರ್ಮ, ದೇವರು, ಗುರು ಇವು ಮೂರಲ್ಲಿ ನಂಬಿಕೆ ಇರ್ತಕ್ಕಂಥ ವ್ಯಕ್ತಿ ಆತನಿಗೆ ಯಾವಾಗಲೂ ಕಷ್ಟಗಳು ಬರೋದಿಲ್ಲ, ಸಮೃದ್ಧಿಯಾದ ಸುಖ ಶಾಂತಿ ಸಿಗ್ತತಿ. ಹೀಗಾಗಿ ಈ ನೀವು ಕೊಡುವಂತ, ನೀವು ಅರ್ಪಣೆ ಮಾಡ್ತಕ್ಕಂಥ ಈ ಸಂಪತ್ತು ಏನೈತಲ್ಲ, ಇದು ಧರ್ಮಕ್ಕಾಗಿ ವಿನಿಯೋಗ ಆಗ್ತತಿ. ಧೈರ್ಯದಿಂದ ನೀವು ಕೇಳ್ರಿ ಆ ಧ್ವಜವನ್ನ ಭಕ್ತಿಯಿಂದ, ಮನಸ್ಸಿನಿಂದ. ಅನೇಕ ಕಷ್ಟಗಳು ನಿಮ್ಮ ಮನೆಯೊಳಗಿರ್ತಾವ, ಮಕ್ಕಳಿಗೆ ನೌಕರಿ ಸಿಕ್ಕೋದಿಲ್ಲ, ಮತ್ತೆ ಯಾವುದೋ ಅನೇಕ ತೊಂದರೆಗಳು ಇರ್ತವೆ, ಬಡತನ ಇರ್ತದೆ, ಎಲ್ಲವೂ ನಿವಾರಣೆ ಆಗಲಿ ಅಂತ ಹೇಳಿ ಭಕ್ತಿಯಿಂದ ಒಂದು ವರ್ಷ ಸಮಯ ಇರ್ತತಿ. ಆ ಕಾಣಿಕೆ ಕೊಡ್ಲಿಕ್ಕೆ ಒಂದು ವರ್ಷದ ಅವಧಿ ಇರ್ತತಿ. ಹೀಗಾಗಿ ಧೈರ್ಯ ಮಾಡಿ ಭಕ್ತಿಯಿಂದ ಕೇಳ್ರಿ, ಖಂಡಿತವಾಗಿ ನಿಮಗ ಒಳ್ಳೇದಾಗುತ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ, ಹಿಂದಿನ ವರ್ಷ ಯಾವ ಗುರಡ್ಡಿ ಅವರು, ಶಂಕರಗೌಡ ಗುರಡ್ಡಿ ಅವರ ಆ ಧ್ವಜವನ್ನ ಲೀಲಾ ಹಿಡಿದ್ರ, ಅವರೇ ಈ ವರ್ಷನೂ ಕೂಡ 25,000ದವರೆಗೆ ಏರಿಸಿದರೆ. ಅವರಿಗೆ ಮರುಳ ಈಶ್ವರ ಅವರ ಮನೆತನಕ್ಕೆ ಸುಖ ಶಾಂತಿ ಸಮೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಮರುಳ ಸಿದ್ದೇಶ್ವರ ಪರಂಪರೆ ಹೆಂಗಪ್ಪ ಅಂತಂದ್ರ ಅವಾಗಲೇ ಹಿಂಗ ಸಾವಿರಾರು ವರ್ಷದ ಹಿಂದನೆ, ನೂರಾರು ವರ್ಷದ ಹಿಂದನೆ ಮರುಳ ಸಿದ್ದೇಶ್ವರ ಸಮಾಜದಲ್ಲಿ ಜಾತ್ಯತೀತವನ್ನು ಬೀಜವನ್ನು ಬಿತ್ತ್ಯಾನ. ಮಾದರ ಮನೆಯೊಳಗೆ ಹುಟ್ಟ್ಯಾನ, ಕುರುಬರ ಮನೆಯೊಳಗೆ ಹುಟ್ಟ್ಯಾನ, ಕ್ಷೌರಿಕರ ಮನೆಯೊಳಗೆ ಹುಟ್ಟ್ಯಾನ, ವಿಶ್ವಕರ್ಮರ ಮನೆಯೊಳಗೆ ಹುಟ್ಟ್ಯಾನ. ಹುಟ್ಟಿ ಅವಾಗಲೇ ಜಾತೀಯತೆಯನ್ನು ಹೊಡೆದೋಡಿಸ್ಯಾನ. ಹಿಂಗಾಗಿ ಜಾತಿಯನ್ನ ಗಣನೆಗೆ ತಗೊಂಡು ಯಾವುದೇ ಒಂದು ಜಾತಿಗೆ ಸೀಮಿತವಾಗಿ ನಮ್ಮ ಮರುಳು ಸಿದ್ದೇಶ್ವರ ಮಠ, ಉಜ್ಜಯಿನಿ ಪೀಠ, ಉಜ್ಜಯಿನಿ ಪೀಠಕ್ಕೆ ಸಂಬಂಧಪಟ್ಟಿರತಕ್ಕಂಥ ಮಠಗಳು ಯಾವ ಒಂದು ಜಾತಿಗೆ ಸೀಮಿತ ಇಲ್ಲ. ಎಲ್ಲ ಸರ್ವ ಜನಾಂಗವನ್ನ ಪ್ರೀತಿಯಿಂದ ಗೌರವದಿಂದ ಕಾಣುವಂತಹ ಮಠ ಪೀಠ ಇದಾಗಿರೋದ್ರಿಂದ ಇಂಥ ಈ ಮಠ ಪೀಠಗಳಿಗೆ ಯಾರು ನಡ್ಕಂತಾರ ಅವ್ರಿಗೆ ನಿಜವಾಗ್ಲೂ ಕೂಡ ಸಮೃದ್ಧಿಯಾದ ಸುಖ ಶಾಂತಿ ಲಭಿಸೋದ್ರಲ್ಲಿ ಸಂದೇಹನೇ ಇಲ್ಲ. ಹಿಂದಿನ ವರ್ಷ ಹಿಡಿದಿರ್ತಕ್ಕಂಥ ಶಂಕರಗೌಡ ಗುರಟ್ಟಿ ಅವರು 25,000 ರೂಪಾಯಿಕ ಇವತ್ತು ಈಗಿನ ಈ ವರ್ಷದ ಧ್ವಜವನ್ನು ಕೂಡ ಹಿಡಿದಿದ್ದಾರೆ. ಈಗ ಕೇಳಿದ್ದಾರೆ 25,000 ರೂಪಾಯಿ ಶಂಕರಗೌಡ ಗುರಡ್ಡಿ ಸಾಕಿನ ಮುಂಡವಾಡ.
ನಾಗನಗೌಡ್ರ MTM Naganagouಡ್ರ ಗೆಲವಾಡಿಗೆ 31,000.
<laughs>